ಆಕಾಶವಾಣಿ ಮಂಗಳೂರು. ಯಕ್ಷಾಂತರಂಗ ಯಕ್ಷಲೋಕದೊಳಗೊಂದು ಅಭಿಯಾನ.
ಉಣಿಸಿದಂದವ.
ಯಕ್ಷಗಾನದಲ್ಲಿ ರಾಗಗಳ ಬಗ್ಗೆ ಸಂಶೋಧನೆ ಮಾಡಿದ ಡಾಕ್ಟರ್ ಶ್ರೀಕಾಂತರಾವ್ ಸಿದ್ದಾಪುರ ಅವರು ರಾಗಗಳ ಬಳಕೆಯ ಬಗ್ಗೆ ಹೇಳುವುದು ಹೀಗೆ.
ನಾನು ಮುಖ್ಯವಾಗಿ ರಾಗಗಳ ಬಗ್ಗೆ, ತೆಂಕಿನಲ್ಲಿ ಬಳಸುವಂಥ ರಾಗ, ಬಡಗಿನಲ್ಲಿ ಬಳಸುವ ರಾಗ, ಮತ್ತು ತಾಳಗಳು, ಆ ತಾಳಗಳ ಮೂಲೆಯಲ್ಲಿ, ರಾಗಗಳ ಮೂಲೆಯಲ್ಲಿ ಇದನ್ನು ಅಧ್ಯಯನ ಮಾಡ್ತಾ ಹೋಗಿದ್ದೇನೆ. ಇದು ತುಂಬ ನಾನು ಫೀಲ್ಡ್ ವರ್ಕ್ ಮಾಡಿದ್ದೆ. ಸಾಧಾರಣ ಕಾಸರಗೋಡಿಂದ ಹಿಡಿದು ಉತ್ತರ ಕನ್ನಡದಲ್ಲಿ ಕೆರೆಮನೆ ಮಹಾಬಲ ಹೆಗ್ಡ್ರ ಮನೆವರೆಗೆ ಹೋಗಿದ್ದೆ. ಅವರಿಂದ ಎಷ್ಟೋ ಹಳೆಯ ರಾಗಗಳನ್ನು ಹಾಡಿಸಿದ್ದೆ. ಆಮೇಲೆ ಯಕ್ಷಗಾನ ಭಾಗವತಿಕೆಯನ್ನು ಕೂಡ ಕಲ್ತಿದ್ದೆ. ನೀಲಾವರ ರಾಮಕೃಷ್ಣ ನನಗೆ ಬಡಗಿನ ಭಾಗವತಿಗೆ ಗುರುಗಳಾಗಿದ್ದರು. ಆಮೇಲೆ ತೆಂಕಿನಲ್ಲಿ ಹರಿನಾರಾಯಣ ಭಯಪಡಿತಾರು ಭಾಗವತಿಗೆ ಕಲಿಸಿದರು. ಇದರೊಂದಿಗೆ ಸಂಗೀತ ಕಲಿಬೇಕು ಅಂತ ಹೇಳ್ಕೊಂಡು ಮಧೂರು ಬಾಲಸುಬ್ರಹ್ಮಣ್ಯಂ ಹತ್ರ ಕರ್ನಾಟಕ ಸಂಗೀತವನ್ನು ಅಭ್ಯಾಸ ಮಾಡಿದ್ದೆ. ಇಷ್ಟಾಗಿ ಇದಕ್ಕೆಲ್ಲ ನಂಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟವರು ರಾಜಗೋಪಾಲಾಚಾರ್ಯ ಮಟಪಾಡಿ ಅವರು. ಸಂಗೀತ, ಯಕ್ಷಗಾನ, ದಾಸ ಸಾಹಿತ್ಯದಲ್ಲಿ ಭಾಳ ದೊಡ್ಡ ವಿದ್ವಾಂಸರು, ತುಂಬ ಸಹಾಯ ಮಾಡಿದ್ದಾರೆ.